ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ವಾಹನ ಸವಾರರಿಗೆ ಬೆಂಗಳೂರಿನ ರಸ್ತೆ ಗುಂಡಿಗಳಿಂದ ಮುಕ್ತಿ ಸಿಗ್ತಾ ಇಲ್ಲ. Panathur ರಸ್ತೆ ಬಂದಾಗಿ ಸವಾರರು ಆಫ್ ರೋಡ್ನಲ್ಲಿ ತೆರಳಬೇಕಾದಂತ ಸ್ಥಿತಿ ನಿರ್ಮಾಣ ಆಗಿದೆ. ಈ ಬಗ್ಗೆ ವ್ಯಂಗ್ಯವಾಡ್ತಾ ಇರುವಂತಹ ವಿಪಕ್ಷ ಬಿಜೆಪಿ, ಇದು ಟನಲ್ ರೋಡ್ನ ಟ್ರೈಲರ್ ಅಂತ ಹೇಳ್ತಾ ಇದ್ದಾರೆ. ಈ ಕುರಿತ ರಿಪೋರ್ಟ್ ಬನ್ನಿ ನೋಡೋಣ.
ಆಫ್ ರೋಡ್ ಅನುಭವ ಮಾಡಬೇಕು ಅನ್ನೋರಿಗೆ ಇದು ಬೆಸ್ಟ್ ಡಬ್ಬಾ ರೋಡ್. ಯಾಕಂದ್ರೆ ಇಲ್ಲಿ ರಸ್ತೆಯೇ ಕಾಣಲ್ಲ, ಬರೀ ಕೆಸರು ಗುಂಡಿ. ಒಮ್ಮೆ ಈ ರಸ್ತೆಗಿಳಿದ್ರೆ ಸಾಕು, ಯಾವುದೋ ಗುಡ್ಡಗಾಡಿನಲ್ಲಿ ಹೋಗ್ತಿದ್ದೀವಾ ಎನ್ನುವ ಅನುಮಾನ ಕಾಡುವುದಕ್ಕೆ ಶುರುವಾಗುತ್ತೆ. ಇಲ್ಲಿನ ಹದಗೆಟ್ಟ ರಸ್ತೆಗಳು ಅಂಥದ್ದೊಂದು ಅನುಭವಕ್ಕೆ ನೂಕುತ್ತಿವೆ. ಔಟರ್ ರಿಂಗ್ ರೋಡ್ ಕಡೆಯಿಂದ Panathur ಮಾರ್ಗದಲ್ಲಿ ಓಡಾಡುವ ಜನರ ಪಾಡು ಹೇಳತೀರದ್ದು. ವಿಷಯ ಏನಂದ್ರೆ, ಔಟರ್ ರಿಂಗ್ ರೋಡ್ನ ಕಾಡುಬೀಸನಹಳ್ಳಿಯಿಂದ ಬಣಗೆರೆ, ಗುಂಜೂರು ಕಡೆ ತೆರಳುವ ಮಂದಿ ಬೆಳ್ಳಂದೂರು ರೋಡ್ ರೈಲ್ವೆ ನಿಲ್ದಾಣದ ಸರ್ವಿಸ್ ರಸ್ತೆ ಮೂಲಕ ಸಾಗಬೇಕು. ಆದ್ರೆ ಇಲ್ಲಿಯೂ ರಸ್ತೆ ಕಾಮಗಾರಿ ನಡೆಯುತ್ತಿದೆ. ಇದರಿಂದಾಗಿ ಮಾರತಹಳ್ಳಿ ಬ್ರಿಡ್ಜ್, ಕುಂದಲಹಳ್ಳಿ ಮೂಲಕ ಸುತ್ತಿ ಬರಬೇಕಿದೆ. ಅದು ಕಷ್ಟ ಸಾಧ್ಯ ಅನ್ನೋ ಕಾರಣಕ್ಕೆ ಹಾಗೋ ಹೇಗೋ ಹೋಗ್ಬಿಡೋಣ ಅಂತ ಬರುವ ಸವಾರರಿಗೆ ಇಲ್ಲಿ ನರಕ ದರ್ಶನ ಗ್ಯಾರಂಟಿ.
ಬೆಂಗಳೂರಿನ Panathur ಮುಖ್ಯ ರಸ್ತೆಯಲ್ಲಿ ದಿನನಿತ್ಯ ವಾಹನ ಸಂಚಾರವು ನರಕವನ್ನ ನೋಡ್ತಾ ಇದ್ದಾರೆ. ಯಾಕಂದ್ರೆ Panathur ಮುಖ್ಯ ರಸ್ತೆ ಕಾಮಗಾರಿ ಹಿನ್ನೆಲೆ ಬಂದಾಗಿದೆ. ಹೀಗಾಗಿ ಪರ್ಯಾಯ ರಸ್ತೆ ಇಲ್ಲದೆ ಇರೋ ಕಾರಣ ಈಗ ಏನು ಇಲ್ಲಿನ ಸ್ಥಳೀಯ ರೈಲ್ವೆ ಸ್ಟೇಷನ್ ಸರ್ವಿಸ್ ರಸ್ತೆಯಲ್ಲಿ ಜನ ಅನಿವಾರ್ಯವಾಗಿ ಪರದಾಟ ಮಾಡ್ಕೊಂತ ಇಲ್ಲಿ ವಾಹನ ಸಂಚಾರವನ್ನ ಮಾಡೋದು ಇಲ್ಲಿ ಕಾಮನ್ ಆಗೋಗಿದೆ. ಮಣ್ಣಿನ ರಸ್ತೆಗಳಲ್ಲಿ, ಕಾಲುವೆಗಳಲ್ಲಿ ಇಲ್ಲಿನ ವಾಹನ ಸವಾರರು ಎದ್ದು ಬಿದ್ದು ಓಡಾಟ ಮಾಡ್ತಕ್ಕಂತ ಒಂದು ಸಂಗತಿ ಇಲ್ಲಿ ಕಾಮನ್ ಆಗಿದೆ ಅಂತಾನೆ ಹೇಳ್ಬೋದು.
ಈ ರಸ್ತೆಗಿಳಿಯೋರು ಗಂಟೆಗಟ್ಟಲೆ ಕಾಯೋದಕ್ಕೆ ಸಿದ್ಧರಾಗಿಯೇ ಬರಬೇಕು. ಯಾವಾಗ ಮನೆ ಅಥವಾ ಕಚೇರಿ ತಲುಪ್ತಾರೆ ಅನ್ನೋದು ಖಾತ್ರಿ ಇಲ್ಲ. ಹೀಗಾಗಿ ಈ ರಸ್ತೆಯಿಂದ ನಮಗೆ ಮುಕ್ತಿ ಕೊಡಿ ಅಂತಿದ್ದಾರೆ ವಾಹನ ಸವಾರರು.
ಒಂದು ತಿಂಗಳಿಂದ, ಒಂದು 2 ತಿಂಗಳಿಂದ ಹಿಂಗೆ ಆಗ್ತಾ ಇರೋದು. ಇನ್ನು ಮಳೆಗಳೆಲ್ಲ ಬಂದ್ಬಿಟ್ರೆ ಈ ರೋಡ್ನಲ್ಲಿ ಬಿದ್ದು ಹೋಗ್ಬೇಕು ಎಲ್ಲರೂ. ಈಗ ಅವರು ಅಷ್ಟೇ, ನೈಟು 10 ಗಂಟೆ ಆದ್ರೂ ಕ್ಲಿಯರ್ ಆಗಲ್ಲ.
ಏನು ಹೇಳ ಸರ್, ವ್ಯವಸ್ಥೆಗಳು ಸರಿ ಇಲ್ಲ. ಇವಾಗ ಮಾಡ್ತಾ ಇದ್ರೆ ಇನ್ನೂ ಇವಾಗ ತಾನೇ ಬರುವಾಗ ಕೇಳಿದೆ, ಇನ್ನೂ 8 ದಿನ ಆಗುತ್ತಂತೆ. ಎಷ್ಟು ದಿನ ಆಗುತ್ತೆ ಸರ್? ಒಂದು 8 ದಿನ ಅಂತಂದ್ರು ಇವಾಗಲೂ ಜಸ್ಟ್.
ಈ ನಡುವೆ ಬಿಜೆಪಿ ರಾಜ್ಯ ಘಟಕ ರಾಜ್ಯ ಸರ್ಕಾರವನ್ನ ಕುಟುಕಿದೆ. ಬೈಕ್ ಸವಾರರಿಗೆ ಕಾಂಗ್ರೆಸ್ ಹೇಳಿದ ಟನಲ್ ರೋಡ್ ಇದೆ ನೋಡಿ ಅಂತ ಟ್ವೀಟ್ ಮಾಡಿದೆ. ಬಿಜೆಪಿ ನಾಯಕರು ಕೂಡ ಕಿಡಿಕಾರಿದ್ದಾರೆ.
ಮಾಡಲ್ ಏನು ಅಂತ ಹೇಳಿದ್ರೆ, ದಯವಿಟ್ಟು ನಮ್ಮ ಮಾಧ್ಯಮದವರು, ಜನರು ಯಾರು ಈ ಕಾಂಗ್ರೆಸ್ ಅವ್ರ ಮೇಲೆ ಬೇಜಾರು ಮಾಡ್ಕೊಂಬೇಡಿ ಪ್ಲೀಸ್. ನಾನು ರಿಕ್ವೆಸ್ಟ್ ಮಾಡ್ತೀನಿ. ಯಾಕೆ ಅಂದ್ರೆ ಮುಂದೆ ಟನಲ್ ರೋಡ್ ಮಾಡ್ತಾರಲ್ಲ, ಅದರ ಒಂದು ಟ್ರಯಲ್ ಇದು. ಅದ್ರದ್ದು ಏನಂತಾರೆ ಪಿಕ್ಚರು ಟ್ರೈಲರ್, ಟೀಸರು ಒಂದು ಟ್ರೈಲರ್ ಬಿಟ್ಟಿದ್ದಾರೆ.
ಈಗ ಟೀಸರ್, ಟ್ರೈಲರ್.
ಮುಂದೆ ಟನಲ್ ರೋಡ್ ಆತತಲ್ಲ, ಹಿಂಗೆ ಇರುತ್ತೆ ಅಂತ ಬಿಟ್ಟಿದ್ದಾರೆ.
ಕಾಂಗ್ರೆಸ್ ಗೌರ್ಮೆಂಟ್ ಟನಲ್ ಅಂದ್ರೆ ಏನು ಅಂದ್ರೆ ಆ ಟನಲ್ ತೋರಿಸ್ತಾ ಇದ್ದಾರೆ. ಈ ಟನಲಿನ ಬೆಂಗಳೂರಿನ ಪರಿಸ್ಥಿತಿ, ರಸ್ತೆಗಳು ಟನಲ್ ಆಗಿದ್ದಾವೆ. ನೀವು ಹೊಸದಾಗಿ ಟನಲ್ ಮಾಡಬೇಕಾಗಿಲ್ಲ, ರಸ್ತೆಗಳು ಟನಲ್ ಆಗಿ ಪರಿವರ್ತನೆ ಆಗಿದೆ.
ರಸ್ತೆ ಗುಂಡಿಗಳ ವಿರುದ್ಧದ ಹೋರಾಟವನ್ನ ಬಿಜೆಪಿ ಕೈಗೆತ್ತಿಕೊಂಡಿದೆ. ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ಬಿಜೆಪಿ ನಾಯಕರು ರಸ್ತೆ ಗುಂಡಿಗಳ ಪರಿಶೀಲನೆ ನಡೆಸುತ್ತಿದ್ದಾರೆ. ಈ ನಡುವೆ ಜಿಬಿಎ IT ಸಿಟಿಯ ರಸ್ತೆ ಗುಂಡಿಗಳನ್ನು ಮುಚ್ಚುವ ಕೆಲಸಕ್ಕೆ ವೇಗ ನೀಡಲು ಮುಂದಾಗಿದೆ. ಈವರೆಗೆ 18,000 ಗುಂಡಿಗಳನ್ನು ಮುಚ್ಚಿದ್ದು, ನವೆಂಬರ್ 10ರೊಳಗೆ ಎಲ್ಲಾ ಗುಂಡಿ ಮುಚ್ಚುವುದಾಗಿ ಜಿಬಿಎ ಮುಖ್ಯ ಆಯುಕ್ತ ಮಹೇಶ್ವರ್ ರಾವ್ ಹೇಳ್ತಿದ್ದಾರೆ. Bureau report, TV9.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.